ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮ kundapura Kai Ruchiಗೆ ಸ್ವಾಗತ ಸುಸ್ವಾಗತ ತೋರ್ತಾ ಇದ್ದೀನಿ. ನಿಮ್ಮ ಸುಜಾತ. ಇವತ್ತು ನಾನು ಒಂದು ತುಂಬ ರುಚಿಕರವಾದ ಬೆಂಡೆಕಾಯಿ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಬೆಂಡೆಕಾಯಿ ಸಾಂಬಾರು ಪಲ್ಯ ಮುಂಚೆ ಆವಾಗ ಮಾಡ್ತೀವಿ. ಇವಾಗ ಒಂದು ಸ್ಪೆಷಲ್ಲಾಗಿ ಒಂದೆರಡು ಮೂರು ಸರ್ತಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಬೆಂಡೆಕಾಯಿ ಇನ್ನೂ ಸ್ವಲ್ಪ ಉದ್ದಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂದು ಬೆರಳುದ್ದ. ನಾನು ಇದು ಸ್ವಲ್ಪ ಚಿಕ್ಕದಾಗೆ ಹಚ್ಕೊಂಡೆ, ಮರ್ತು ಹೋಯಿತು ಪಲ್ಯ ಮಾಡಬೇಕಂತ. ನೀವು ಬೇಕಾದರೆ ಒಂದು ಸ್ವಲ್ಪ ಉದ್ದುದ್ದ ಹಚ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಒಂದು ಇದಕ್ಕೇನಿಲ್ಲ, ಒಂದು 2 ಚಮಚ ಎಣ್ಣೆ. ಬೆಂಡೆಕಾಯಿನ ನೀಟಾಗಿ ತೊಳೆದ್ಬಿಟ್ಟು ನೀರೆಲ್ಲ ಒರೆಸ್ಬಿಟ್ಟು ಹಚ್ಚೋದು ನಂಗೆ ಗೊತ್ತಲ್ಲ ನಿಮಗೆ. ಆಮೇಲೆ ಒಂದು 2 ಚಮಚ ಎಣ್ಣೆ ಹಾಕಿ ನಿಧಾನ ಕೈ ಆಡಿಸ್ತಾನೇ ಇರಬೇಕು. ಕೊನೆ ತನಕ ನೋಡಿ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ. ಅದಾಯಿತು, ಫ್ರೈ ಮಾಡಿ ಇಟ್ಟೆ. ಈವಾಗ ಒಂದು ಮಿಕ್ಸಿ ಜಾರಿಗೆ 1 ಕಪ್ಪು ಹಸಿ ತೆಂಗಿನಕಾಯಿ ತುರಿ, ಒಂದು 4 ಬ್ಯಾಡಿಗೆ ಮೆಣಸು ಇವಾಗಲೇ ಹುರ್ಕೊಂಡೆ. ಹಾಗೆ ಅದಕ್ಕೆ ಒಂದು ಅರ್ಧ ಸ್ಪೂನು ಸೋಂಪು ಕಾಳು, ಒಂದು 3 ಏಲಕ್ಕಿ, ಒಂದೇ ಒಂದು ಇಷ್ಟು ಚುಂಡು ಚಕ್ಕೆ, ಇದೆಲ್ಲ ಹಾಕಿಬಿಟ್ಟು ಆಮೇಲೆ ಒಂದೇ ಎರಡು ದಪ್ಪ ಈರುಳ್ಳಿ ಹಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ನೈಸಾಗಿ ನುಣ್ಣಗೆ ರುಬ್ಬಬೇಕು. ಎಷ್ಟು ನುಣ್ಣಗೆ ರುಬ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೆಂಡೆಕಾಯಿ ಗ್ರೇವಿ ಇದ್ದರೆ ಅದು ಎಷ್ಟು ತುಂಬ ಚೆನ್ನಾಗಿರುತ್ತೆ. ಈವಾಗ ನಾನೇನು ಮಾಡಿದ್ದೀನಿ, ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಕೊಂಚ ಎಣ್ಣೆ ಜಾಸ್ತಿ ಹಾಕಬಾರ್ದು, ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು. ಆದ್ರೂ ಸ್ವಲ್ಪ ನೀವು ಸ್ವಲ್ಪ ಎಣ್ಣೆ ನೋಡಿ ಮಾಡಿ ಹಾಕಬೇಕು. ಒಂದೆರಡು ಸ್ಪೂನು ಹಾಕಿದ್ದೆ. ಈವಾಗ ನಾನು ಒಂದು ಚಮಚ ಜೀರಿಗೆ ಹಾಕಿ ನಂತರ ಒಂದು ಅರಿಶಿನ ಪುಡಿ, ಹಚ್ಚಿದ ಈರುಳ್ಳಿ, ಒಂದು ದಪ್ಪ ಈರುಳ್ಳಿ ಹಚ್ಚಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ನಾ ರುಬ್ಬುವಾಗ ಚೂರೆ ಹಾಕಿದ್ದು, ಅರಿಶಿನ ಪುಡಿ ಒಂದು ಚಿಟಿಕೆ. ಈ ಅರಿಶಿನ ಪುಡಿ ಇದು ಎಲ್ಲ ಹಾಕಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಗೋಲ್ಡನ್ ಕಲ್ಲರ್ ಬರೋ ತನಕ ಫ್ರೈ ಮಾಡ್ತಾನೆ ಇರಬೇಕು. ಉರಿ ಯಾವ ಕಾರಣಕ್ಕೂ ದೊಡ್ಡದು ಮಾಡ್ಕೋಬೇಡಿ. ಚೆನ್ನಾಗಿ ಫ್ರೈ ಮಾಡಿದರೆ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಹಾಗಾಗಿ ನಿಧಾನ ತಾಳ್ಮೆಯಿಂದ ಫ್ರೈ ಮಾಡಿ.
ಆಯಿತು. ಇದಕ್ಕೆ ನಾನು ಇವಾಗ ಒಂದು ಚಮಚ ಧನಿಯಾ ಪೌಡರು, ಒಂದು ಚಿಕ್ಕ ಚಮಚ ಮೆಣಸಿನ ಪೌಡರ್, ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಯಾಕಂದರೆ ಮುಂಚೆ ಬ್ಯಾಡಗಿ ಮೆಣಸು ಹಾಕಿದ್ದೆ, ಖಾರ ಜಾಸ್ತಿ ಆಗುತ್ತೆ ಅಂದ್ಕೊಂಡು ಒಂದೇ ಸ್ಪೂನ್ ಹಾಕಿದ್ದೆ. ಇದನ್ನು ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಎಲ್ಲ ನೋಡಿ, ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬಂತು. ಇವಾಗ ಆ ರುಬ್ಬಿದ್ನೆಲ್ಲ ನೈಸಾಗಿ ರುಬ್ಬಿದ್ದೆ ಬ್ಯಾಡಗಿ ಮೆಣಸು, ಸ್ವಲ್ಪ ಕಲರ್ ಜಾಸ್ತಿ ಇದೆ. ನಾನು ಗುಂಟೂರು ಹಾಕಿದರೆ ಇಷ್ಟು ಕಲರ್ ಬರಲ್ಲ, ನಾವು ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ನೋಡಿ, ಇದನ್ನು ಈ ರುಬ್ಬಿದ ಮಸಾಲಾನ ಚೆನ್ನಾಗಿ ಎಣ್ಣೆ ಬರೋ ತನಕ ಇದರಲ್ಲೇ ಫ್ರೈ ಮಾಡಬೇಕು. ನಿಧಾನ ಫ್ರೈ ಆಗ್ತಾ ಇದೆ. ಆಮೇಲೆ ಇದು ಫ್ರೈ ಆದಮೇಲೆ ಆ ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ನೀರು ಹಾಕಿದರೆ ಗ್ರೇವಿ ಥರ ಆಗುತ್ತೆ. ಮತ್ತು ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಂಬ ನೀರಾದರೂ ಚೆನ್ನಾಗಿರಲ್ಲ. ಈಗ ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ಹಾಕಿದೆ, ಹಾಗೆ ಕುದೀತಾನೇ ಇದೆ. ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ, ರೊಟ್ಟಿ ಜೊತೆ, ಈ ಚಪಾತಿ ಜೊತೆ, ಎಲ್ಲದ್ರ ಜೊತೆನೂ ತಿನ್ಬೋದು ಫ್ರೆಂಡ್ಸ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಮತ್ತೆ ನೋಡಿ ಹಾಕ್ಬೋದು. ಇದಕ್ಕೆ ಹುಣಸೆ ಹಣ್ಣು ಏನು ಹಾಕಿಲ್ಲ ನಾನು, ಯಾಕಂದರೆ ಟೊಮೆಟೊ ದೊಡ್ಡದಿದೆ, ನಾಟಿ ಟೊಮೆಟೊ. ನೋಡಿ ಚೆನ್ನಾಗಿ ಆಯಿತು, ಕುದೀತಾನೇ ಇದೆ ಅದು. ಇವಾಗ ಕುದೀತಾ ಇದೆ, ಹಾಗೆ ಕೈ ಆಡಿಸ್ತಾನೇ ಇರಬೇಕು. ಮಸಾಲ ತುಂಬ ಗಮ್ಮಂತ ಇದು ಬರ್ತಾಯಿದೆ, ಘಮ ಘಮ ಅಂತ ಇದೆ. ಹಾಗೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಆಲ್ಮೋಸ್ಟ್ ಅದು ಎಣ್ಣೆಯಲ್ಲೇ ಮಸಾಲ ಎಲ್ಲ ಫ್ರೈ ಆಗಿ ಒಂದಕ್ಕೊಂದು ಹೊಂದ್ಕೊಂಡಿದೆ. ಇವಾಗ ನಾನು ಬೆಂಡೆಕಾಯಿನ ಚೆನ್ನಾಗಿ ಹುರಿದು ಸೈಡಿಗೆ ಇಟ್ಕೊಂಡಿದ್ನಲ್ಲ, ಇದು ಕುದೀತಾ ಇದೆ, ಅದನ್ನು ಸಹ ಇದ್ರ ಜೊತೆ ಹಾಕಬೇಕು. ಇವಾಗ ನೋಡ್ತಾ ಇರಿ. ನಿಮ್ಗೆ ಇಷ್ಟ ಆದರೆ ನೀವು ಮಾಡಿ ಫ್ರೆಂಡ್ಸ್, ಇಲ್ಲ ಅಂದರೆ ನಾನು ಮಾಡಿರೋ ರೆಸಿಪಿ ಹೇಗಿದೆ ಅಂತ ಒಂದು ಕಮೆಂಟ್ಸ್ ಹಾಕಿ. ಮತ್ತು ನಾವು ಇಂಥ ಕುಂದಾಪುರ ಹಾಂ ನೋಡಿ ಬೆಂಡೆಕಾಯಿನ ಇದಕ್ಕೆ ಹಾಕ್ತೀನಿ. ಇವಾಗ ಬೆಂಡೆಕಾಯಿ ಕೆಲವ್ರು ಹೇಳ್ತಾರೆ ಅದು ಹೇಗೆ ಹಾಕ್ತೀರಾ, ಸೌಟು ಹಾಕಿ ತಿರ್ಸಿದರೆ ಅದು ಒಂಥರ ಬಂಕ ಬಂಕ ಆಗುತ್ತೆ ಅಂತ. ಏನಿಲ್ಲ ಫ್ರೆಂಡ್ಸ್, ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗಲೂ ತುಂಬ ಇದು ಸೌಟು ಹಾಕ್ಬಿಟ್ಟು ಆ ಕಡೆ ಈ ಕಡೆ ಮಾಡಬಾರ್ದು. ನೋಡಿ ಗೊಜ್ಜು ಗ್ರೇವಿ ರೆಡಿಯಾಗಿದೆ. ಇವಾಗ ತುಂಬ ಚೆನ್ನಾಗಿ ಇರುತ್ತೆ. ನಮಗೆ ಬೆಂಡೆಕಾಯಿ ಸಾಂಬಾರು ಪಲ್ಯಕ್ಕಿಂತನೂ ಇದು ಇಷ್ಟ ಆಗುತ್ತೆ. ನೋಡಿ ಒಂದು ಸರ್ತಿ ಮುಚ್ಚಿ ಇಟ್ಟೆ. ಇವಾಗ ಆಯಿತು, ಕುದೀತಾ ಇದೆ, ಮುಕ್ಕಾಲು ಭಾಗ ಕುದ್ದು ಹೋಯಿತು. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಮ್ಮಿ ಎಮ್ಮಿ ಬೆಂಡೆಕಾಯಿ ಗೊಜ್ಜು ಮಕ್ಕಳಿಗೂ ಸಹ ಇಷ್ಟಪಟ್ಟು ತಿಂತಾರೆ. ಇದು ತುಂಬ ಒಳ್ಳೆಯದು ಮಕ್ಕಳಿಗೆ, ಓದೋ ಮಕ್ಕಳಿಗೆ. ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ ಸಾರು, ಬೆಂಡೆಕಾಯಿ ಪಲ್ಯ, ನೀವೇನು ಬೆಂಡೆಕಾಯಿಯಿಂದ ಮಾಡಿಕೊಡ್ತೀರೋ ಅದೆಲ್ಲ ಚಿಕ್ಕ ಮಕ್ಕಳಿಗೆ, ಓದೋ ಮಕ್ಕಳಿಗೆ ಮೆಮೊರಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ.
ಮತ್ತು ನಮಗೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇವತ್ತಿನ ನಮ್ಮ ಈ ಗೊಜ್ಜು ಮುಗಿಸಿದ್ದೀನಿ, ಮತ್ತೆ ಸಿಗ್ತೀನಿ.